ಫ್ರೆಂಡ್ಸ್, ಡಬಲ್ ಬೀನ್ಸ್ ಬೆಳೆಯುವ ವಿಧಾನವನ್ನು ತಿಳ್ಕೊಂಡು ಹೋಗೋಣ ಬನ್ನಿ. ನೋಡಿ, ನಾನು ಹೋಗಿದ್ದೀನಿ, ಈಗ ತೋಟಕ್ಕೆ ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಡಬಲ್ ಬೀನ್ಸ್ ಬೆಳೆಯುವ ವಿಧಾನವನ್ನು ತಿಳಿದುಕೊಂಡು ಹೋಗೋಣ ಬನ್ನಿ.
ಇದು ನಮ್ಮದು ಇನ್ನೊಂದು 6 ತಿಂಗಳು ಎಲ್ಲ ಅಪಾರ್ಟ್ಮೆಂಟ್ ಕಟ್ಬಿಡ್ತಾರೆ.
ಹಾಂ. ಹ್ಞೂ. ಹೌದ್ರಾ?
ಹ್ಞೂ.
ಹ್ಞೂ.
ಹಾಂ, ಅಷ್ಟೇ.
ಏನು?
ಇದು ಬಂದು ಡಬ್ಬಲ್ ಬೀನ್ಸು ಅಂತ.
ಹಾಂ ಹಾಂ.
ಇದು ಈ ಮದುವೆಗಳಲ್ಲಿ ಅದರಲ್ಲಿ ಪಲಾವ್ಗೆ ಅದಕ್ಕೆ ಹಾಕ್ತಾರೆ.
ಹ್ಞೂ ಹ್ಞೂ.
ಇದು ಬಂದು ಬೀಜನ ನಾಟಿ ಮಾಡ್ಬೋದು, ಇಲ್ಲ ಬೀಜ ತಗೊಂಡೋಗಿ ನಾವು ನರ್ಸರಿಯಲ್ಲಿ ಕೊಟ್ಬಿಟ್ಟು ನರ್ಸರಿ ಅವರು ಎಲ್ಲ ನಾರು ಇದು ಕ್ರೇಟ್ ಹಾಕ್ಕೊಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ತಂದು ನಾವು ಗಾತ ಹಾಕ್ಕೊಂಡು ನಾಟಿ ಮಾಡ್ಬೋದು.
ಹ್ಞೂ. ಹಾಂ.
ಇದು ಬಂದಾಗ ಈ ಬಳ್ಳಿ ಬರ್ತದಲ್ಲ, ಈ ಬಳ್ಳಿದು ಈ ಥರ ಇರೋ ಇದೆಲ್ಲ ಕಿತ್ತಾಗಬೇಕು.
ಹ್ಞೂ, ತೋರಿಸ್ರಿ. ಹಾಂ. ಹ್ಞೂ. ಹ್ಞೂ. ಹಾಂ.
ಇದು ಕಿತ್ತ ಮೇಲೆ ಇದು ಈ ಮೇಯ್ನ್ ಬಳ್ಳಿ ಬರ್ತದಲ್ಲ, ಇದು ಚಪ್ರಕ್ಕೋಗೋ ತನಕ ಬಿಡ್ತೀವಿ.
ಹಾಂ ಹಾಂ. ಚಪ್ಪರ್ಗೆ ಹೋಗೋ ತನಕ ಇದು ಮಾಡ್ತೀರ.
ಅಲ್ಲಿಂದ ಆಚೆ ಬಂದವೆಲ್ಲ ಅಲ್ಲಿ ಹಂಗೆ ಬಿಡ್ತೀವಿ, ಅದು ಕವರ್ ಆಗ್ತದೆ ಕ್ಲೀನ್.
ಹ್ಞೂ. ಕವರ್ ಆಗುತ್ತೆ. ಅಣ್ಣ, ಇದು ಕೀಳೋ ಉದ್ದೇಶ ಹೇಳ್ರಣ್ಣ.
ಇದು ಇವಾಗ ಕಿತ್ತರೆ ಈ ಗಿಡ ನಂಜಾಗ್ತದೆ ಅಂತ ಹೇಳ್ತಾರೆ.
ಹಾಂ. ಹಾಂ.
ಇದು ರಷ್ಟು ಈ ದಿಂಡಿರ್ತದಲ್ಲ, ಇದೆಲ್ಲ ಒಂದು 15 ದಿನ ಆಯ್ತು.
ಇದು ಎಷ್ಟು ಎಷ್ಟು ದಿನದ ಗಿಡ ಅಣ್ಣ ಇದು? 15 ದಿನದ ಗಿಡ. ಬೀಜ ಎಲ್ಲವ್ರು ಹಾಕೋದು ಇದಕ್ಕೆ?
ಇದು ಬೀಜ ನಾವು ನರ್ಸರಿಯಲ್ಲಿ ಕೊಟ್ಟು ನೋಡಿ, ಆ ಥರ ಅಲ್ಲಿ ಕ್ರೇಟ್ ಐತೆ,
ಹಾಂ ಹಾಂ. ಹಾಂ ಹಾಂ, ಕ್ರೇಟಲ್ಲಿ ಕೊಡ್ತಾರೆ. ಅಲ್ಲಿದೆ.
ಅಲ್ಲೇ ಐತೆ ನೋಡಿ.
ಹಾಂ, ಅಲ್ಲಿದೆ ಕ್ರೇಟು.
ಅದು ಬಂದು ಇಟ್ಕೊಳ್ಳಿ.
ಎಲ್ಲೈತಣ್ಣ ಕ್ರೇಟು?
ಈ ಥರ ನಾವು ನರ್ಸರಿಯಲ್ಲಿ ಕೊಟ್ಟರೆ,
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸ್ಟಾರ್ಟ್ ಸ್ಟಾರ್ಟ್ ಮಾತಾಡು.
ನರ್ಸರಿ ಅವ್ರು ಕೊಟ್ಟರೆ ಈ ಥರ ಕ್ರೇಟಲ್ಲಿ ಹಾಕಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅವರೆಲ್ಲ ಒಂದು 10 ದಿವಸಕ್ಕೆ 10 ದಿವಸಕ್ಕೆ ಒಂದು ಅಡಿ ಆಗಷ್ಟು ಗಿಡ ಆಗೋಗ್ತದೆ.
ಗಿಡ ಆಗುತ್ತೆ. ಹ್ಞೂ, ನೋಡಿರಿ ಎಷ್ಟು ಆಗುತ್ತೆ 10 ದಿನ.
5 ದಿನಕ್ಕೆ ಬೀಜ ಹೊಡಿತಾ ಹೊಡೆದ್ಬಿಟ್ಟು ಮೇಲಕ್ಕೆ ಬರ್ತದೆ.
ಹಾಂ ಹಾಂ.
ಆಮೇಲೆ ಏನಾಗ್ತದೆ, ಇನ್ನೊಂದು 5 ದಿವಸಕ್ಕೆ ಇಷ್ಟ ಆಗೋಗ್ತದೆ.
ಅಷ್ಟಾಗುತ್ತೆ. ಇದು ಎಷ್ಟು ಎಷ್ಟು ದಿನದ ಗಿಡ ಅಣ್ಣ ಇದು?
ಇದೇ ಗಿಡನೇ ನಾವು ಅದು ಈ ಸುಳಿ ಎಲ್ಲ ಕಟ್ಟಾಗಿತ್ತು, ಅದಕ್ಕೆ ಯಾವ್ದನ ಸುಳಿ ಈ ಥರ ಬರೋದು ಯಾವ್ದನ ಹೋಗಿರೋದು ಕೂಣ್ಕೊಳ್ಳೋಣ ಆತದೆ ಅಂದ್ಬಿಟ್ಟು ಅದು ಹಂಗೆ ಮಡಗಿದ್ವಿ.
ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ. ಹೌದ್ರಾ? ಅದೇ ಇವಾಗ ಇವಾಗ ನೀವು ಎಷ್ಟು ದಿವಸ ಆಯ್ತಣ್ಣ ಇದು ಅದರಿಂದ ತೆಗೆದು?
ಇದು 15 ದಿನ ಆಯಿತು.
15 ದಿನ ಆಯ್ತು. 15 ದಿನಕ್ಕೆ ಎಷ್ಟು ಚಪ್ರಕ್ಕೆ ಹೋಗಕ್ಕೆ ಎಷ್ಟು ದಿನ ಬೇಕಾಗುತ್ತಣ್ಣ?
ಎಲ್ಲ ಒಂದು 20-25 ದಿನಕ್ಕೆ ಚಪ್ರಕ್ಕೆ ಹೋಗ್ಬಿಡುತ್ತೆ.
25 ದಿನಕ್ಕೆ ಚಪ್ರಕ್ಕೆ ಹೋಗುತ್ತೆ. ಅದೇ ಅಣ್ಣ, ಇದು ಫುಲ್ಲು ಇದು ಫುಲ್ ಎಷ್ಟು ಒಂದು ಗಿಡಕ್ಕೆ?
ಒಂದು ವಾರಕ್ಕೊಂದ್ಸಲ ಒಂದು ಟನ್ನು ಕಾಯಿ ಸಿಗ್ತದೆ.
ಹ್ಞೂ. ಒಂದು ಗಿಡದಲ್ಲಿ ಎಲ್ಲ ಮುಕ್ಕಾಲು ಎಕರೆಯಲ್ಲಿ 1 ಟನ್ ಸಿಗುತ್ತೆ.
ಎಲ್ಲ ಮುಕ್ಕಾಲು ಎಕರೆಯಲ್ಲಿ ಒಂದು ಟನ್, ವಾರಕ್ಕೊಂದ್ಸಲ ಒಂದು ಟನ್ ಸಿಗ್ತದೆ.
ಹ್ಞೂ ಹ್ಞೂ, 1 ಟನ್ ಸಿಗುತ್ತೆ. ಹಾಂ.
ಆ ಥರ ಏನಾಗ್ತದೆ, ಒಂದು ಟ್ರಿಪ್ಪು ಕಾಯಿ ಹೂವು ಎಲ್ಲ ಬಿಟ್ಟಿರ್ತದಲ್ಲ, ಅದು
ಹ್ಞೂ ಹ್ಞೂ
ಒಂದು 2 ತಿಂಗಳಿಗೆ ತಿರುಗಿ ಖಾಲಿ ಆಗೋಗ್ತದೆ.
ಖಾಲಿ ಆಗೋಗುತ್ತೆ. ಹಾಂ,
ತಿರುಗಿ ಹೊಸ್ದಾಗಿ ತಿರುಗಿ ಚಿಗುರು ಬರ್ತದೆ ಅದೇ ಗಿಡ.
ಚಿಗುರು ಹಾಂ ಹಾಂ ಹಾಂ.
ತಿರುಗಿ ಇನ್ನೊಂದು ಟ್ರಿಪ್ ಬಿಡ್ತದೆ.
ಹ್ಞೂ ಹ್ಞೂ.
ಆವಾಗ ತಿರುಗಿ ಪುನಃ ಇನ್ನೊಂದು ಟ್ರಿಪ್ಪು ಕಾಯಿ ಬಿಟ್ಟಾಗ ಆವಾಗ ಒಂದು 5-6 ಟನ್ ಕಾಯಿ ಕೊಯ್ತದೆ.
ಮತ್ತೆ ಇನ್ನೊಂದು ಬೆಳೆ ತಗೋಬೋದು ಅದರಲ್ಲೇ. ಹ್ಞೂ. ಕಾಯಿ. ಹಾಂ ಹಾಂ. ಹ್ಞೂ. ಅಂದರೆ ಆವಾಗ ಎರಡನೇ ಟ್ರಿಪ್ಪು ಸ್ವಲ್ಪ ಕಡಿಮೆ ಬರುತ್ತೆ ಇಳುವರಿ.
ಇಲ್ಲ, ಬರ್ತದೆ, ಎರಡನೇ ಟ್ರಿಪ್ಪು ಬರ್ತದೆ.
ಸೇಮ್ ಅಷ್ಟೇ ಬರುತ್ತೆ, ಸೇಮ್. ಹ್ಞೂ ಹ್ಞೂ.
ಮೂರನೇ ಟ್ರಿಪ್ಪು ಅಂದರೆ ಬರಲ್ಲ. ಆವಾಗ ತಿರುಗಿ ಬೇಸಿಗೆ ಬಂದುಬಿಡ್ತದೆ, ಬಿಸಿಲು.
ಸ್ವಲ್ಪ. ಹ್ಞೂ, ಹೌದು, ನೀರು ಬಿಸಿಲಿರುತ್ತಲ್ಲ ಅದಕ್ಕೆ. ಹ್ಞೂ.
ಬಿಸಿಲಿಗೆ ಅವಾಗ ಏನಾಗ್ತದೆ, ಕಾಯೆಲ್ಲ ಒಂಥರ ಕೂಳೆ ಕಾಯಿ ಥರ ಬಂದ್ಬಿಡ್ತದೆ.
ಹಾಂ ಹಾಂ ಹಾಂ. ಹ್ಞೂ, ಆ ಥರ ಆಗುತ್ತೆ. ಹ್ಞೂ. ಅದೇ ನೀವು ಇದಾದಮೇಲೆ ನೆಕ್ಸ್ಟ್ ಬೇರೆ ಯಾವ ಬೆಳೆ ಬೆಳಿತೀರಣ್ಣ?
ನಾವು ಹಾಗಲ ಗಿಡ ಹಾಕ್ತೀವಿ.
ಹಾಗಲ್ಕಾಯಿ ಹಾಕ್ತೀರಾ?
ಹಾಗಲಕಾಯಿ.
ಹಾಗಲ್ಕಾಯಿ ತೆಗೆದು ಅದು ಎಷ್ಟು ದಿನ ಬರುತ್ತಣ್ಣ ಹಾಗಲ್ಕಾಯಿ?
ಹಾಗಲಕಾಯಿ ಅದೂ ಸೇಮ್ ಇದೇ ಇದೆ.
ಹ್ಞೂ
ಅಂದರೆ ಹಾಗಲಕಾಯಿ ಒಂದು 20, 40, 50 ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ. 50 ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ 2.5, 2.75 ತಿಂಗಳಾಗ್ತದೆ ಕಾಯಿ ಬರೋಷ್ಟೊತ್ತಿಗೆ.
ಹ್ಞೂ ಹ್ಞೂ. ಹಾಂ ಹ್ಞೂ ಹ್ಞೂ ಹ್ಞೂ.
ಹಾಗಲಕಾಯಿ ಎಲ್ಲ 2 ತಿಂಗಳಿಗೆ ಫುಲ್ ಕೊಯ್ತಾ ಇರ್ತದೆ.
2 ತಿಂಗ್ಳು ಫುಲ್ ಕೊಯ್ತಾ ಇರುತ್ತೆ. ಇದು ಅದು ಹಾಗಲ್ಕಾಯಿ 2 ತಿಂಗ್ಳಿಗೆ ಉಣಿದ ಮೇಲೆ 2 ತಿಂಗ್ಳಿಗೆ ಕೊಯ್ಯುತ್ತೆ. ಇದು
ಇದು 2.5 ತಿಂಗಳು, 2.75 ತಿಂಗಳಾಗಬೇಕು.
2.75 ತಿಂಗಳಾಗುತ್ತೆ. ಹಾಂ ಹಾಂ ಹಾಂ, ಅದೇ ಅದೇ.
ಇದು ಕಾಯಿ ಬೀಜ ಬಲಿಬೇಕು.
ಹ್ಞೂ, ಬಲಿಬೇಕಲ್ಲ, ಒಳಗಡೆ ಬೀಜ ಬಲಿಬೇಕು.
ಬೀಜ ಬಲ್ತ ಮೇಲೆ ಕಾಯಿ ಅದು ಸುಮಾರು ಸೈಜ್ ಬರ್ತಾನೆ ನಾವು ಕಿತ್ತಾಕ್ತಾ ಇರ್ತೀವಿ.
ಅದಂದರೆ ಡೈರೆಕ್ಟ್ ಕಾಯೇ ಇರುತ್ತೆ. ಹ್ಞೂ ಹ್ಞೂ. ಕಾಯಿ ಕಿತ್ತಾಕ್ತಾ ಇರ್ತೀರ. ಹ್ಞೂ, ಸರಿ ಅಣ್ಣ. ನಿಮ್ಮ ಹೆಸ್ರಣ್ಣ?
ಚಂದ್ರಪ್ಪ ಅಂತ.
ಚಂದ್ರಪ್ಪ. ಹ್ಞೂ
ಇಲ್ಲ, ನೀವು ಇನ್ನೂ ಆ ಥರ ಹಿಡ್ಕೊಳಂಗಿದ್ರೆ ನಮ್ದು.
ಹ್ಞೂ.